ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಅನರ್ಹತೆಯ ಆಘಾತ, ಅಶಿಸ್ತಿನ ವರ್ತನೆ ಮೇಲೆ ಗಡಿಪಾರಾದ ಘಟನೆಗಳ ಅವಮಾನದಿಂದ ತಲೆ ತಗ್ಗಿಸಿದ್ದ ಭಾರತ ಒಂದೇ ದಿನದಲ್ಲಿ ಗೆಲುವಿನ ಹುಮ್ಮಸ್ಸಿನಲ್ಲಿ ಎದೆಯುಬ್ಬಿಸಿದೆ. ಬುಧವಾರ ಬೆಳಗ್ಗೆ ನೂರು ಗ್ರಾಂ ಅಧಿಕ ತೂಕದಿಂದಾಗಿ ವಿನೇಶ್ ಫೋಗಟ್ ಪದಕ ವಂಚಿತರಾದರೆ, ರಾತ್ರಿ ಒಂದು ಕೆಜಿ ಕಡಿಮೆ ಭಾರ ಎತ್ತಿದ ಮೀರಾಬಾಯಿ ಚಾನು ಪದಕ ತಪ್ಪಿಸಿಕೊಂಡ್ರು. ಇದರ ನಡುವೆ ಅಂತಿಮ್ ಪಾಂಗಲ್ ಕ್ರೀಡಾ ಗ್ರಾಮದಲ್ಲಿ ಅಶಿಸ್ತಿನ ವರ್ತನೆ ತೋರಿ ಭಾರತಕ್ಕೆ ಗಡಿಪಾರಾದರು. ಗುರುವಾರ ಜಾವೆಲಿನ್ ಸ್ಪರ್ಧೆಯಲ್ಲಿ ಚಿನ್ನದ ಹುಡುಗ ನೀರಜ್ ಚೋಪ್ರಾ ಬೆಳ್ಳಿ ಬೇಟೆ ಆಡಿದ್ದಾರೆ. ಮತ್ತೊಂದೆಡೆ ರಾಷ್ಟ್ರೀಯ ಕ್ರೀಡೆ ಹಾಕಿಯಲ್ಲಿ ಸತತ ಎರಡನೇ ಬಾರಿ ಕಂಚಿನ ಪದಕಕ್ಕೆ ಭಾರತ ಮುತ್ತಿಕ್ಕಿದೆ. ಜೊತೆಗೆ ಕುಸ್ತಿಪಟು ಅಮನ್ ಸೆಹ್ರಾವತ್ ಸೆಮಿಫೈನಲ್ನಲ್ಲಿ ಸೋತರೂ ಕೂಡ ಶುಕ್ರವಾರ ಕಂಚು ಗೆಲ್ಲುವ ನಿರೀಕ್ಷೆ ಹುಟ್ಟಿಸಿದ್ದಾರೆ. ದೇಶದ ವಕ್ಫ್ ಮಂಡಳಿಯನ್ನ ನಿಯಂತ್ರಿಸುವ ಕಾನೂನಿಗೆ ತಿದ್ದುಪಡಿ ತರುವ ಮಹತ್ವದ ಮಸೂದೆಯನ್ನ ಕೇಂದ್ರ ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಗುರುವಾರ ಲೋಕಸಭೆಯಲ್ಲಿ ಮಂಡಿಸಿದರು. ನಿರೀಕ್ಷೆಯಂತೆ ತಿದ್ದುಪಡಿ ವಿರುದ್ಧ ಸಿಡಿದೆದ್ದಿರುವ ವಿಪಕ್ಷಗಳು ಸಂಸತ್ನಲ್ಲಿ ಕೋಲಾಹಲ ಎಬ್ಬಿಸಿದ್ವು. ಅಷ್ಟಕ್ಕೂ ತಿದ್ದುಪಡಿ ಮಸೂದೆಯಲ್ಲಿರೋದು ಏನು, ವಿಪಕ್ಷಗಳ ಆಕ್ಷೇಪವೇನು, ಸರ್ಕಾರದ ಸಮರ್ಥನೆ ಏನು? ಈ ಎಲ್ಲಾ ಮಾಹಿತಿಗಳಿಗೆ vijayavani ಓದಿ. ವರ್ಗಾವಣೆಗೊಂಡು ಹದಿನೈದು ತಿಂಗಳಾದರೂ ಸ್ಥಳ ನಿಯೋಜನೆಗೊಳ್ಳದ ಪರಿಣಾಮ ಕೆಲಸವಿಲ್ಲದೆ ಕೇಂದ್ರ ಕಚೇರಿಯಲ್ಲಿ ಕುಳಿತು ಪ್ರತಿ ತಿಂಗಳು ವೇತನ ಎಣಿಸ್ತಾ ಇದ್ದ ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯ ಇಪ್ಪತ್ತೈದು ಅಧಿಕಾರಿಗಳ ಪೈಕಿ ಹದಿನೆಂಟು ಜನರ ವಿಶ್ರಾಂತಿ ಜೀವನಕ್ಕೆ ತೆರೆ ಬಿದ್ದಿದೆ. ಈ ಎಲ್ಲ ಅಧಿಕಾರಿಗಳಿಗೂ ಹೊಸ ಹುದ್ದೆ ತೋರಿಸಿ ಸರ್ಕಾರ ವರ್ಗಾವಣೆ ಆದೇಶ ಹೊರಡಿಸಿದೆ. vijayavani ವರದಿ ಬೆನ್ನಲ್ಲೇ ಸರ್ಕಾರ ಈ ಕ್ರಮ ಕೈಗೊಂಡಿದೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ನೋಡಿ. ಸಹಕಾರ ಸಂಘಗಳ ಸಿಬ್ಬಂದಿ ನೇಮಕಾತಿ ಮತ್ತು ವರ್ಗಾವಣೆ ಅಧಿಕಾರವನ್ನ ಸಂಘಗಳಿಂದ ತನ್ನ ತೆಕ್ಕೆಗೆ ಪಡೆದುಕೊಂಡ ರಾಜ್ಯ ಸರ್ಕಾರಕ್ಕೆ ಕಾನೂನು ಹೋರಾಟದಲ್ಲಿ ಹಿನ್ನಡೆ ಆಗಿದೆ. ಸರ್ಕಾರವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಹಕಾರ ಸಂಘಗಳ ಕಾಯ್ದೆಯ ಸೆಕ್ಷನ್ ನೂರ ಇಪ್ಪತ್ತೆಂಟು ಎಗೆ ಮಾಡಿದ್ದ ತಿದ್ದುಪಡಿಯನ್ನ ಹೈಕೋರ್ಟ್ ಸಂವಿಧಾನ ಬಾಹಿರ ಎಂದು ಹೇಳಿದೆ. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ರಾಜ್ಯದಲ್ಲಿ ಶಿಥಿಲಾವಸ್ಥೆಗೆ ತಲುಪಿರುವ ಸೇತುವೆಗಳು, ರಸ್ತೆ, ಭೂಕುಸಿತ ಸಂಭವಿಸುವ ಪ್ರದೇಶಗಳ ತಕ್ಷಣ ದುರಸ್ತಿಗೆ ಸರ್ಕಾರ ಮುಂದಾಗಿದೆ. ಬಲಿಗೆ ಬಾಯಿ ತೆರೆದಿವೆ ಸೇತುವೆ ಶೀರ್ಷಿಕೆ ಅಡಿ ಗುರುವಾರ vijayavani ರಾಜ್ಯದ ಅಪಾಯಕಾರಿ ಸೇತುವೆಗಳ ಕುರಿತು ಬೆಳಕು ಚೆಲ್ಲಿದ ಬೆನ್ನಲ್ಲೇ ಸರ್ಕಾರ ಪ್ರಕೃತಿ ವಿಕೋಪದಿಂದ ಸಂಭವಿಸುವ ಹಾನಿಗೆ ಶಾಶ್ವತ ಪರಿಹಾರವನ್ನು ರೂಪಿಸಲು ತೀರ್ಮಾನ ಮಾಡಿದೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ನೋಡಿ. ಯುಪಿಐ ಮೂಲಕ ತೆರಿಗೆ ಪಾವತಿಸುವವರಿಗೆ ಕೇಂದ್ರ ಸರ್ಕಾರ ಸಿಹಿ ಸುದ್ದಿ ನೀಡಿದೆ. ಆರ್ಬಿಐ ತೆರಿಗೆ ಪಾವತಿ ಮಿತಿಯನ್ನ ಒಂದು ಲಕ್ಷ ರೂಪಾಯಿನಿಂದ ಐದು ಲಕ್ಷ ರೂಪಾಯಿವರೆಗೆ ಹೆಚ್ಚಿಸಿದೆ. ಇನ್ನು ಬ್ಯಾಂಕ್ನಲ್ಲಿ ಚೆಕ್ಗಳು ಕ್ಲಿಯರ್ ಆಗಲು ಸದ್ಯ ಎರಡು ದಿನ ತಗಲ್ತಾ ಇದ್ದು, ಇನ್ನು ಮುಂದೆ ಕೆಲವೇ ಗಂಟೆಗಳಲ್ಲಿ ಕ್ಲಿಯರ್ ಆಗುವಂತಹ ವ್ಯವಸ್ಥೆ ಜಾರಿಗೆ ತರಲು ಆರ್ಬಿಐ ಮುಂದಾಗಿದೆ. ಈ ಸುದ್ದಿಗೆ ಮನಿ ಮಾತು ನೋಡಿ. ಹಿಮಾಚಲ ಪ್ರದೇಶದಲ್ಲಿ ಬುಧವಾರ ರಾತ್ರಿ ಮೇಘಸ್ಫೋಟ ಸಂಭವಿಸಿದ ಪರಿಣಾಮ ಸುಮಾರು ನಲವತ್ತೈದು ಜನರು ಕೊಚ್ಚಿ ಹೋಗಿದ್ದಾರೆ. ಗುರುವಾರ ಬೆಳಗ್ಗೆ ಹದಿಮೂರು ಶವಗಳನ್ನ ಪತ್ತೆ ಹಚ್ಚಲಾಗಿದೆ. ಕೆಲವು ದಿನಗಳ ಹಿಂದೆಯಷ್ಟೇ ಮೇಘಸ್ಫೋಟ ಸಂಭವಿಸಿ ಸುಮಾರು ಐವತ್ತು ಜನರು ಪ್ರವಾಹದ ನೀರಿನ ಸೆಳೆತಕ್ಕೆ ಕೊಚ್ಚಿ ಹೋಗಿದ್ರು. ಈ ಸುದ್ದಿ ದೇಶ ವಿದೇಶ ಪುಟದಲ್ಲಿದೆ.
ಇಂದು ನಾಗರ ಪಂಚಮಿ. ಶ್ರಾವಣ ಮಾಸದ ಜಿಟಿ ಜಿಟಿ ಮಳೆಯ ಜೊತೆಗೆ ಬರುವ ಜನಪದರ ಜೋಕಾಲಿ ಹಬ್ಬ ಎಂಬುದು ಇದರ ಖ್ಯಾತಿ. ಎಲ್ಲೆಡೆ ಈ ಹಬ್ಬದ ಆಚರಣೆ ಇದ್ರೂ ಕೂಡ ಉತ್ತರ ಕರ್ನಾಟಕದಲ್ಲಿ ವಿಶೇಷ. ನಾಲ್ಕು ದಿನಗಳ ವಿಶೇಷ ಹಬ್ಬವಾಗಿ ರೈತಾಪಿ ಕುಟುಂಬ ಸಂಭ್ರಮಿಸ್ತಾ ಇದೆ. ಈ ಕುರಿತ ಲೇಖನಕ್ಕೆ ಸುದಿನ ನೋಡಿ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹತ್ತು ದಿನಗಳ ಯೋಜನೆಗಾಗಿ ತೆರಳಿದ್ದ ಭಾರತೀಯ ಮೂಲದ ಗಗನಯಾನಿ ಸುನಿತಾ ವಿಲಿಯಮ್ಸ್ ಮತ್ತು ಮತ್ತು ಅವರ ಸಹಾಯಯಾನಿ ಬುಚ್ ವಿಲ್ಮೋರ್ ತಾಂತ್ರಿಕ ಕಾರಣದಿಂದಾಗಿ ಅಲ್ಲೇ ಉಳಿಯುವಂತಾಗಿದೆ. ಮೂಲಗಳ ಪ್ರಕಾರ ಇನ್ನು ಎಂಟು ತಿಂಗಳು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿವರೆಗೆ ಸುನಿತಾ ಜೋಡಿ ಬಾಹ್ಯಾಕಾಶದಲ್ಲೇ ಇರಬೇಕಾಗಬಹುದು ಎಂದು ಹೇಳಲಾಗ್ತಾ ಇದೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ತೆಲುಗು ಚಿತ್ರರಂಗದಲ್ಲಿ ವಿಭಿನ್ನ ಸ್ಟೈಲ್ನಿಂದ ಗುರುತಿಸಿಕೊಂಡಿರುವ ನಟ ನಾಗಚೈತನ್ಯ ಎರಡ್ ಸಾವಿರದ ಒಂಬತ್ತರಲ್ಲಿ ತೆರೆಕಂಡಿದ್ದ ಏಮಾಯೇ ಚೇಸಾವೆ ಸಿನಿಮಾ ನಾಗಚೈತನ್ಯನಿಗೆ ಹಿಟ್ ನೀಡಿತ್ತು. ನಟಿ ಸಮಂತಾರೊಂದಿಗಿನ ಕೆಮಿಸ್ಟ್ರಿ ಚೆನ್ನಾಗಿ ವರ್ಕೌಟ್ ಆಗಿತ್ತು. ಬಳಿಕ ಇವರು ಪ್ರೀತಿಗೆ ಜಾರಿ ಎರಡ್ ಸಾವಿರದ ಹದಿನೇಳರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಆದರೆ ದಾಂಪತ್ಯ ಜೀವನ ಕೇವಲ ನಾಲ್ಕು ವರ್ಷಕ್ಕೆ ಅಂತ್ಯಗೊಂಡು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವಿಚ್ಛೇದನ ಪಡೆದಿದ್ರು. ಈ ನಡುವೆ ಕೆಲ ವರ್ಷಗಳಿಂದ ನಟಿ ಶೋಭಿತಾ ಧೂಲಿಪಲ ಜೊತೆ ನಾಗಚೈತನ್ಯ ಹೆಸರು ಕೇಳಿ ಬಂದಿತ್ತು. ಇದೀಗ ನಾಗಚೈತನ್ಯ ಸದ್ದಿಲ್ಲದೆ ನಟಿ ಶೋಭಿತಾ ಧೂಲಿಪಲ ಜೊತೆ ಗುರುವಾರ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಈ ಸುದ್ದಿಗೆ ಸಿನಿವಾಣಿ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ vijayavani ಓದಿ.